ಸ್ನೇಹಿತರೆ ನಮಸ್ಕಾರ. ಕಳೆದ ಏಳು ವರ್ಷಗಳಿಂದ ಕುಣಿಗಲ್ನಲ್ಲಿ ಶಾಸಕರಾಗಿರುವ ಡಾಕ್ಟರ್ ರಂಗನಾಥ್ ಅವರು ನಾಲ್ಕನೇ ಬಾರಿಗೆ ಮೂಡಲ್ ಕುಣಿಗಲ್ ಕೆರೆಯ ಕೋಡಿಗೆ ಪೂಜೆ ಸಲ್ಲಿಸಿದ್ದಾರೆ. ಅವರ ಸಾಧನೆ ಕುಣಿಗಲ್ ಕೆರೆಗೆ ಲಿಂಕ್ ಕೆನಾಲ್ ಕಲ್ಪಿಸುವುದು ಆಗಿದೆ. ಈ ಬಗ್ಗೆ ಕುಣಿಗಲ್ ಶಾಸಕರು ಏನು ಹೇಳಿದ್ರು ಎಂಬುದನ್ನು ಕೇಳ್ತಾ ಹೋಗೋಣ.
ಕುಣಿಗಲ್ ಕೆರೆ, ಮೂಡಲ್ ಕೆರೆ ಇವತ್ತು ವೈಭೋಗ ತುಂಬಿ ಹರಿತಾ ಇದೆ. ವಿಶೇಷವಾಗಿ ನಾವೆಲ್ಲ ಜೀವನಾದಿ ಕುಣಿಗಲ್ಲಿನ ಕೆರೆಯ ಮೇಲೆ ಅವಲಂಬಿತರಾಗಿದ್ದು, ಸಹಸ್ರಾರು ವರ್ಷದಿಂದ ಇರುವಂತ ಒಂದು ಕೆರೆಗೆ ನಮ್ಮ ಸರ್ಕಾರ ಬಂದ ತಕ್ಷಣ ಯಾವ ರೀತಿ ಈ ಒಂದು ಕುಣಿಗಲ್ ಕೆರೆನ ಅಚ್ಚುಕಟ್ಟಿನ ವ್ಯವಸ್ಥೆಯಲ್ಲಿ ತುಂಬಿ ಹರಿಬ ಹರಿಬಹುದು ಅನ್ನೋದನ್ನು ಪ್ರಯತ್ನದಲ್ಲಿ ಇವತ್ತು ನನ್ನದು ನಾಲ್ಕನೇ ವರ್ಷ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏಳನೇ ವರ್ಷದ ಶಾಸಕತನದ ಅವಧಿಲಿ ನಾಲ್ಕನೇ ಬಾರಿ ಕುಣಿಗಲ್ ಕೆರೆನ ತುಂಬಿ ಬಾಗಿನವನ್ನ ಕೊಡುವಂಥದ್ದನ್ನ ಸಂಪ್ರದಾಯದ ಪ್ರಕಾರ ಏನು ಗಂಗಾ ಪೂಜೆಯನ್ನ ಮಾಡಿದ್ದೇವೆ. ಬಹಳಷ್ಟು ಸಂತೋಷ ತಂದಿದೆ. ಇವತ್ತು ಜನಪ್ರತಿನಿಧಿಗಳ ಆದಿಯಾಗಿ, ಅಧಿಕಾರಿಗಳ ಸಿಬ್ಬಂದಿ ವರ್ಗದವರ ಆದಿಯಾಗಿ ಕುಣಿಗಲ್ ತಾಲೂಕಿನ ಪ್ರತಿಯೊಬ್ಬರು ಸಹ ಕುಣಿಗಲ್ ಕೆರೆ ತುಂಬಬೇಕು ಅಂತ ಆಶಾಭಾವನೆಯಲ್ಲಿ ಈ ಒಂದು ಸಂಭ್ರಮವನ್ನು ಆಚರಿಸ್ತಾ ಇದ್ದೇವೆ. ಗಂಗೆನ ಪೂಜೆ ಮಾಡಿದ್ದೇವೆ. ಬಹಳಷ್ಟು ಜನ ರೈತರು ಈ ಒಂದು ಕುಣಿಗಲ್ ಕೆರೆನ ಅವಲಂಬಿತರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಏನು ಲಿಂಕ್ ಕೆನಾಲ್ ಬಂದ ತಕ್ಷಣ ಈ ಒಂದು ಕೆರೆನ ತುಂಬಿಸ್ತೇನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೊನ್ನೆ ತಾನೇ ಲಿಂಕ್ ಕೆನಾಲ್ಗೆ ನಮ್ಮ ನಾಯಕರಾದಂತ ಜಲಸಂಪನ್ಮೂಲ ಮಂತ್ರಿಗಳಾದಂತ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ ಬಂದು ಸ್ಥಳ ಪರಿ ವೀಕ್ಷಣೆ ಮಾಡಿ ಪರಿಶೀಲನೆ ಮಾಡಿದ್ದಾರೆ. ಈಗ ಕಾಮಗಾರಿ ಏನು ಸ್ಥಗಿತಗೊಂಡಿತ್ತು, ಮುಂದಿನ ದಿನಗಳಲ್ಲಿ ಶುರುವಾಗುತ್ತೆ. ಲಿಂಕ್ ಕೆನಾಲ್ ಬರುತ್ತೆ, ಪ್ರತಿ ವರ್ಷ ಕುಣಿಗಲ್ ಕೆರೆ ತುಂಬುತ್ತೆ, ಪ್ರತಿ ವರ್ಷ ರೈತರಿಗೆ ನೀರನ್ನ ಕುಡಿಸುವಂತದನ್ನ ಮಾಡ್ತೇನೆ. ಇವತ್ತು ಹೆಚ್ಚಿನದಾಗಿ ಈ ಒಂದು ಗಂಗೆಯ ಸಂಪ್ರದಾಯದ ಪ್ರಕಾರ ಎಲ್ಲ ಮಹಿಳೆಯರೆಲ್ಲ ಕಳಸ ಹೊತ್ತಿ ಇವತ್ತು ಸಾಕಷ್ಟು ದೂರ ಪಯಣವನ್ನ ಕಾಲ್ನಡಿಗೆಯಲ್ಲಿ ಬಂದರು, ಗಂಗೆಯನ್ನ ಪೂಜೆ ಮಾಡಿದು. ಆ ಸಾಂಪ್ರದಾಯಿಕವಾಗಿ ಈ ಭಗವಂತನ ಆಶೀರ್ವಾದನ ಪಡೀಲಿಕ್ಕೆ ನಾವೆಲ್ಲ ಸೇರಿದ್ದೇವೆ. ಮಕ್ಕಳು ಸಹ ಭರತನಾಟ್ಯ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಕೊಡ್ಬೇಕು ಅಂತೇಳಿ ಇಲ್ಲಿಯ ಎಲ್ಲ ಪದಾಧಿಕಾರಿಗಳು ಸೇರಿ ವಿಶೇಷವಾದಂತಹ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಎಲ್ಲರಿಗೂ ಕುಣಿಗಲ್ ತಾಲೂಕಿನ ಜನರ ಆಶೀರ್ವಾದ ಸದಾಕಾಲ ಭಗವಂತನ ಆಶೀರ್ವಾದ ಕುಣಿಗಲ್ ತಾಲೂಕಿನ ಜನರ ಮೇಲೆ ಇರಲಿ, ಅವರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತೇಳಿ ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಸದ್ಯದಲ್ಲೇ ಏನು ನಮ್ಮ ಕೆಲವು ವಿರೋಧ ಪಕ್ಷದ ಶಾಸಕರು ಮತ್ತು ಆ ತುಮಕೂರು ಜಿಲ್ಲೆಯ ಸಂಸದರಾದಂತಹ ಸೋಮಣ್ಣ ಅವರ ಅವರ ಬೇಡಿಕೆಯಂತೆ ನೀವು ಸ್ಥಳ ಪರೀಕ್ಷಣೆ ಮಾಡಿ ಶುರು ಮಾಡಿ ಅಂತ ಹೇಳಿದ್ರು. ಅದರಂತೆ ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ ಶುರು ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.
ನಾನು ಕುಣಿಗಲ್ಲಿನ ಸೀಮಿತವಾದಂತ ನನ್ನ ಆಲೋಚನೆ, ನನ್ನ ತಾಲೂಕಿಗೆ ನೀರು ತರಬೇಕು ಅನ್ನೋಂಥದ್ದು ನನ್ನ ಪ್ರಯತ್ನ. ಆದ ನಂತರ ಈ ಹಾಸನ ನೀರು ಕೊಡ್ಲು ಕೊಡಬಾರ್ದು ಅಂದಿದ್ರೆ ತುಮಕೂರು ಜಿಲ್ಲೆ ನೀರು ನೋಡಕ್ಕಾಗ್ತಿರ್ಲಿಲ್ಲ. ಹಾಗೆ ನಾವು ಎಲ್ಲ ರೀತಿಯಲ್ಲೂ ನಮ್ಮ ನಿಗದಿಯಾದಂತ ನಮ್ಮ ಹಕ್ಕಿನ ನೀರನ್ನ ಪಡಿಬೇಕಾದದ್ದು ಮೊದಲನೇ ಪ್ರಯತ್ನ. ತದನಂತರ ಭಗವಂತನ ಕಾರ್ಯಕ್ರಮದಲ್ಲಿ ಯಾವ ರೀತಿ ಆಗುತ್ತೆ ನೋಡೋಣ.
ಕೆರೆ ಕೋಡಿಗೆ ಬಂದ ಶಾಸಕರನ್ನು ಅದ್ದೂರಿ ಸ್ವಾಗತ ಮಾಡೋದಕ್ಕೆ ಅಂತ ಹೇಳಿ ಪಟಾಕಿಗಳ ಸುರಿಮಳೆಯನ್ನೇ ಸುರಿಸಿ ಅಬ್ಬರ ಮಾಡಿದ್ರು. ನಂತರ ಮಹಿಳೆಯರೆಲ್ಲ ತಮ್ಮ ಶಾಸಕರನ್ನು ಸ್ವಾಗತ ಮಾಡೋದಕ್ಕೆ ಅಂತ ಹೇಳಿ ಪೂರ್ಣ ಕುಂಭದೊಂದಿಗೆ ಅವರನ್ನು ಕರೆತಂದರು. ಕಾರ್ಯಕ್ರಮದಲ್ಲಿ ಹಲವಾರು ವಿವಿಧ ಧಾರ್ಮಿಕ ಪೂಜೆಗಳು ನಡೆದವು. ನಂತರ ಬಾಗಿನ ಅರ್ಪಿಸಿದ ನಂತರ ಕೆರೆಯಲ್ಲಿ ಏರ್ಪಡಿಸಿದ್ದ ಆ ಒಂದು ವಿಶೇಷವಾದ ಭರತನಾಟ್ಯವನ್ನು ಶಾಸಕರು ನೋಡಿ ಆನಂದಿಸಿದರು. ನೋಡಿದ್ರಲ್ಲ, ಇದು ಕುಣಿಗಲ್ ಶಾಸಕರ ಕೆರೆ ಕೋಡಿ ಪೂಜೆಯ ವೈಭೋಗ ಆಗಿತ್ತು. ಬಂಧುಗಳೇ, ಈ ಸಂಬಂಧ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.